ಸುಮಲತಾ ಅಂಬರೀಶ್.
ಯಾಕೆ?
ನಾವು BJP follower, ಒಂದು ಮೋದಿಗೆ ಜೈ.
ನಮ್ದಿಲ್ಲೇ ಶ್ರೀರಂಗಪಟ್ಟಣ, ಸುಮಲತಾವ್ರಿಗೆ ವೋಟ್ ಮಾಡ್ತಿದ್ದೀವಿ. ನಾವು ಅಂಬರೀಷ್ ಅಭಿಮಾನಿ, ಅದಕ್ಕೆ.
ಪ್ರದೀಪ್ ಅಂತ ಅಲ್ಲಾಪಟ್ಟಣದವರು. ನಮ್ಮ ಓಟು ಸುಮಲತಾ ಅವರಿಗೆ ಸರ್. ಸುಮಲತಾ ಯಾಕೆ ಅಂದರೆ ಅವರು ರೆಬಲ್ ಸ್ಟಾರ್ ಪತ್ನಿ ಮತ್ತು ನಮ್ಮ Mandya ಡಿಸ್ಟಿಕ್ ಅವರು, ಅವರಿಗೆ ವೋಟ್ ಮಾಡೋದು ನಾವು ಅವರಿಗೆ.
ಹೆಸರು ಜಲೇಂದ್ರ, ಶ್ರೀರಂಗಪಟ್ಟಣ. ನಾವು ಓಟ್ ಹಾಕ್ಬೇಕಾದ್ರೆ ನಾವು ಸುಮಲತಾ ಅಂಬರೀಷ್ಗೆ ಹಾಕೋದು ಸರ್. ಅವರು ನಮಗೆ ಒಳ್ಳೇದು ಮಾಡೋರು, ಅದಕ್ಕೋಸ್ಕರ.
ದಿನೇಶ್ ಅಂತ ಸರ್.
ಯಾವರು?
ಶ್ರೀರಂಗಪಟ್ಟಣ ಸರ್.
ಹೇಳಿ, ಈ ಬಾರಿ ಮತದಾನ ಯಾರಿಗೆ ಮಾಡಲಿಕ್ಕೆ ನೀವು ಇಷ್ಟ
ಸರ್? ಈ ಸತಿ ನಾವು ಸುಮಲತಾ ಅವ್ರಿಗೆ ಮಾಡಬೇಕು, ಸುಮಲತಾ ಅಂಬರೀಶ್ ಅವ್ರಿಗೆ ಸರ್.
ಮಾಡ್ತಾ ಇದ್ದೀರಾ
ಏನಿಲ್ಲ, ಅದು ಅಂಬರೀಶ್ ಅವರು ಫಸ್ಟ್ ಇದ್ರು, ಈಗ ಸುಮಲತಾ ಅವರು ಇದ್ದಾರೆ. ನಮ್ಮ ಜಿಲ್ಲೆ ಎಲ್ಲ ಅಭಿವೃದ್ಧಿ ಆಗಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ಅವ್ರು ವೋಟ್ ಮಾಡಬೇಕು ಅಂತ ನಾವು.
JDS ಅವರು 8,000 ಕೋಟಿ ರೂಪಾಯಿ ಕೊಟ್ಟಾರಲ್ಲ ಈ Mandya ಜಿಲ್ಲೆಗೆ, ತಾವು ಯಾಕೆ ಅದಕ್ಕೆ ಅವರನ್ನ ಪ್ರೋತ್ಸಾಹಿಸ್ತಾ ಇಲ್ಲ?
ಸರ್, ಅದ್ರ ಬಗ್ಗೆ 8,000 ಕೋಟಿ ಅದಿನ್ನೂ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ ಅಷ್ಟೇ, ಅದೇನು ಅದ್ರ ಬಗ್ಗೆ ಏನೂ ಇದಿಲ್ಲ. ಬಟ್ ಅದರಿಂದ ನಮಗೆ ಈ ಸತಿ ಸುಮಲತಾ ಅಂಬರೀಶ್ ಅವ್ರಿಗೆ ವೋಟ್ ಮಾಡಬೇಕು ಅಂತ ಇದು ಮಾಡಿದ್ದೀವಿ ಸರ್.
ಸುಮಲತಾ.
ಯಾಕೆ?
ಜಾತಿ ರಾಜಕೀಯ ಅದರಿಂದ.
ಸುಮಲತಾ ಅವ್ರಿಗೆ ಮಾಡೋದು ಅಂತ.
ಯಾಕೆ?
ಅವರು ತುಂಬ ರಕ್ಷಣೆ ಇಲ್ಲಿಗೋಸ್ಕರ ಓಡಾಡ್ತವೆ ನಮ್ಮ ಇದಕ್ಕೆ, ಅವ್ರಿಗೆ ಮಾಡೋದು ಅಂತ ನಮ್ಮ ಓಟು.
ಅದು ಏನು ಅಂತ ಅಂದರೆ ಏನು ಹೇಳೋದು, ಈಗ ನಮ್ಮ ಶುಗರ್ ಫ್ಯಾಕ್ಟ್ರಿ ಮತ್ತು Mandya ಜಿಲ್ಲೆಯಲ್ಲಿರುವಂಥ 2 ಶುಗರ್ ಫ್ಯಾಕ್ಟ್ರಿ ಕುಮಾರಸ್ವಾಮಿಯವರು ಇದು ಹಣಕಾಸು ಇದು ಎಲ್ಲ ಸಹಾಯ ಮಾಡೋರೆ. ಸೊ ಅವರು ಇದು ಮಾಡ್ಕೊಂಡು ಅವ್ರಿಗೆ ನಾವು ಮತದಾನ ಮಾಡಬೇಕಾದಂಥ ಪರಿಸ್ಥಿತಿ ಅದೇ.
ಏನಿಲ್ಲ, ನಮ್ಮ ಫ್ಯಾಕ್ಟ್ರಿಗೆ ನಮ್ಮ ಇದಕ್ಕೆಲ್ಲ ಸ್ವಲ್ಪ ಸಾಲ ಪಾಲ ಎಲ್ಲ ಮನ್ನಾ ಮಾಡ್ತಾರೆ, ಒಳ್ಳೇದಾಗಿದೆ, ಅವರೇ ಮಾಡಬೇಕು ನಾವು.
ದೇವೇಗೌಡರು ಭಾರಿ ಉಪಯೋಗ ಮಾಡೋರು ರೈತರಿಗೆ. ಕುಮಾರಸ್ವಾಮಿನೂ ಒಳ್ಳೆ ಅನುಕೂಲತೆ ಮಾಡೋರೆ, ಮುಂದೆನೂ ಮಾಡ್ತಾರೆ ನಂಬಿಕೆ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬೆಂಬಲ.
ನಾವು ಸುಮಲತಾಕನ್ಗೆ ವೋಟ್ ಮಾಡ್ತೀವಿ. ಯಾಕೆ ಅಂತ ಅಂದರೆ ನಮ್ಗೆ ಅಂಬರೀಷ್ ಅವ್ರು ಹೆಲ್ಪ್ ಮಾಡಿಕೊಟ್ಟಿದ್ರು, ಅದಕ್ಕೆ.
ನಾವು ಹಾಕೋದು ರೇವಣ್ಣ ಅವ್ರಿಗೆ, ರೇವಣ್ಣ ಅವ್ರಿಗೆ ಹಾಕೋದು.
BJP ಸಹ, BJP ಬಿಟ್ರೆ ಯಾವುದಕ್ಕೂ ಹಾಕಲ್ಲ ನಾವು.
ಯಾರಿದ್ದಾರೆ ಇಲ್ಲಿ BJP?
ಹಾಂ, BJP ಅವ್ರು ಯಾರಾದ್ರೆ BJP ಪಕ್ಷಕ್ಕೆ ಯಾವ್ದಾದ್ರು ಎಲ್ಲ ಹಾಕೋದು ನಾವು ಅದಕ್ಕೆ.
BJP ಅವರು ಯಾರಿದ್ದಾರೆ? ಇಲ್ಲಿ ಯಾರು ಅಭ್ಯರ್ಥಿ ಇದ್ದಾರೆ ನಿಮಗೆ?
ಇಲ್ಲಿ ಸುಮಲತಾ ಅವರು.
ಸುಮಲತಾ ಅವರು.
ಹೌದು.
ಈ ಸಾರಿ ಗೆಲ್ಲಿಸ್ಬಿಡ್ತೀರಾ?
ಓ, ಗೆಲ್ಲಿಸ್ತೀವಿ ಸರ್.
ಚಾಮನಗರದವರು, ಚಾಮನಗರ ನಮ್ಮದು ಇಲ್ಲ, ಚಾಮನಗರ ಸರ್ ನಮ್ಮದು.
ಹೇಳಿ, ಅಲ್ಲಿ ಯಾರಿಗೆ ವೋಟ್ ಮಾಡ್ತೀರಾ?
ಓಟ್ ಇಲ್ಲಿ ವರ್ಚಸ್ಸಿರೋ ಸುಮಲತಾ ಮೇಡಮ್ಗೆ, ಎಲ್ಲಿ ಪರವಾಗಿಲ್ಲ.
ಚೆನ್ನಾಗಿರ್ತಾರೆ ನಮ್ಮ ಕಡೆ.
ಹೇಳಿ.
ಇಲ್ಲ ಮೇಡಮ್, ನಮಗೆ ಬರದೆ ನಮ್ಮ ಸುಮಲತಾ ಮೇಡಮ್ ಬಂದೇ ಬರ್ತಾರೆ.
ನೀವು ಅವರಿಗೆ?
ಅವ್ರಿಗೆ 100% ನಮ್ಮ ಸುಮಲತಾ ಮೇಡಮ್ ಬಂದೇ ಬರ್ತಾರೆ.
ಮತದಾನ ಮಾಡ್ತಾ ಇದ್ದೀರಿ?
ಸುಮಲತಾ.
ಯಾಕೆ?
ಯಾಕೆ ಅಂದರೆ ದೇಶದಲ್ಲಿ ಪ್ರಧಾನಿ ಆಗಬೇಕು ಮೋದಿ, ಅದಕ್ಕೋಸ್ಕರ.
ಅವ್ರು ಸಪೋರ್ಟ್ ಮಾಡ್ತಾರೆ ಅವರಿಗೆ?
ಮಾಡ್ತಾರೆ.
ಯಾರ್ಗ ಒಂದಕ್ಕೆ ಹಾಕೋದು ಹಾಕಿದ್ರೆ ನಿಖಿಲ್.
ನಿಖಿಲ್ಗೆ.
ಸುಮಲತಾ ಅಂಬರೀಶ್ ಸರ್.
ಯಾಕೆ ಸರ್?
ನಮ್ಮ ಅಭಿಮಾನ Mandya ಅಂಬರೀಷ್ಗೋಸ್ಕರ.
ಈ ಬಾರಿ ಯಾರಿಗೆ ಮೊಸರನ್ನ ಮಾಡ?
ಹೌದು, ಯಾರಿಗೆ? ಓಟ್ ಯಾರಿಗೆ ಹಾಕ್ತೀರಾ?
ಓಟ್ ನಮಗೆ ಯಾರು ವ್ಯಕ್ತಿ ಸರಿಯಾಗಿ ವ್ಯವಹಾರ ಮಾಡ್ತಾರೆ ಅಂಥವ್ರಿಗೆ ಹಾಕ್ತೀವಿ.
ಯಾರು ಅಂತ ಹೇಳಿ.
ನಾವು ಈಗಲೇ ಹೇಳಿಕ್ಕೆ ಹಾಕಿಲ್ಲ.
ಹೌದೌದು, ಸುಮಲತಂಗೆ ಹಾಕ್ತೀವಿ ನಾವು.
ಯಾಕೆ?
ಅವರು ಅವ್ರ ಅಂಬರೀಷ್ ಕಡೆಯಿಂದ ನಮಗೆ ಅಭಿಮಾನಿಗಳು. ಹೌದು.
ನಮ್ಮ ಓಟು ಸರ್ JDSಗೆ ನಿಖಿಲ್ ಕುಮಾರಸ್ವಾಮಿ.
ಹೇಳಿ, ಯಾಕೆ?
ಸರ್, ನಾವು ಗೌಡ್ರ ಪಕ್ಷ, ಅವ್ರದ್ದು ಗೌಡ್ರು. ಒಂದು ಕರ್ನಾಟಕದಲ್ಲಿ ಗೌಡ್ರಿಗೆ ಒಂದು ಸ್ಥಾನಮಾನ ಸಿಗೋದು ಅಂದರೆ ಒಂದು ದೇವೇಗೌಡರು ವಂಶದಿಂದ, ಅದಕ್ಕಾಗಿ ಕುಮಾರಸ್ವಾಮಿ.
ತುಂಬ ಒಳ್ಳೆ ಕೆಲಸ ಎಲ್ಲ ಮಾಡಿದ್ದಾರೆ, ತುಂಬ ಒಳ್ಳೆ ಕೆಲಸ ಎಲ್ಲ ಮಾಡಿದ್ದಾರೆ.
ಏನೆಲ್ಲ ಮಾಡಿದ್ದಾರೆ?
ರೈತರಿಗೆಲ್ಲ ಸಾಲ ಮನ್ನಾಗಳು ಆಗಲಿ ಮತ್ತು ರೈತರ ಕಷ್ಟಕ್ಕಾಗಲಿ ಸ್ಪಂದಿಸೋಕ್ಕಾಗಲಿ CM ಕುಮಾರಸ್ವಾಮಿಯವರು ಎಲ್ಲದಕ್ಕೂ ಸ್ಪಂದಿಸಿದ್ದಾರೆ. ಹಂಗಾಗಿ ನಾವು JDS ಪಕ್ಷಕ್ಕೆ ಓಟ್ ಹಾಕ್ತೀವಿ ಸರ್.
ಸರ್, ಇನ್ನೊಂದು ಮಾತು ಸರ್, ಆಯಿತಾ? ಒಂದು ಬೇಗನೆ ರೈತರಿಗೆ ಯಾವುದೇ ಒಂದು ಬೇಗನೆ ಸ್ಪಂದಿಸ್ತಾರೆ ಕಷ್ಟ ಸುಖಕ್ಕೆ, ಮತ್ತು ಆತ್ಮಹತ್ಯೆ ಮಾಡಿಕೊಂಡು ಬೇಗ ಅವರು ಸ್ಪಂದಿಸಿ ಒಂದು ಆಹ್ವಾನ ಹೇಳಿ ಸಮಾಧಾನ ಮಾಡೋಕ್ಕೆ ಇದು ಮಾಡ್ತಾರೆ.
ನಿಖಿಲ್ ಕುಮಾರಸ್ವಾಮಿಗಳು ಅಭ್ಯರ್ಥಿಯಾಗಿ 1 ಲಕ್ಷ ಲೀಡಿಂದ ಗೆಲ್ತಾರೆ. ನಿಖಿಲ್ ಕುಮಾರಸ್ವಾಮಿಗೆ ಜಯ ಆಗಲಿ.
ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಇದೆ. ಎಲ್ಲರೂ ದಯವಿಟ್ಟು ಕರ್ನಾಟಕ ಅಭಿವೃದ್ಧಿ ಆಗಬೇಕು, Mandya ಜಿಲ್ಲೆ ಅಭಿವೃದ್ಧಿ ಆಗಬೇಕು. ಅದಕ್ಕೋಸ್ಕರ ನಿಖಿಲ್ ಕುಮಾರಸ್ವಾಮಿಗೆ ವೋಟ್ ಮಾಡಿ.
ನಿಮ್ಮ ಹೆಸರು?
ಶ್ರೀಧರ್ ಅರ್ಕೆರೆ. ಅರ್ಕೆರೆ.
ಕರಿಯಪ್ಪ ಅಂತ. ಇವತ್ತು ಕುಮಾರಸ್ವಾಮಿ 60 ದಿನ 7 ದಿನ ಮಾಡವನೆ. 600 ರೂಪಾಯಿ ಇದೆ ಪಿಂಚಿನ 1000 ರೂಪಾಯಿ ಮಾಡವನೆ. ಮತ್ತು ರೈತರಿಗೆ ಸಾಲ ಮನ್ನಾ ಮಾಡವನೆ. ಮತ್ತು ಒಳ್ಳೊಳ್ಳೆ ಕಾರ್ಯಗಳು ಅಭಿವೃದ್ಧಿಗಳು ಮಾಡ್ತಾವನೆ. ಅವನಂಥ ಮುಖ್ಯಮಂತ್ರಿ ಆ ಮಗ ಗೆದ್ದರೆ ತಪ್ಪೇನಿಲ್ಲ, Mandya ಜಿಲ್ಲೆನ ಅಭಿವೃದ್ಧಿ ತಗೊಬರೋಕ್ಕೆ ಒಂದು ಕೈಗೊಂಡ್ತಾರೆ.
ನಿಖಿಲ್ ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ಬಡವರ ಬಂಧುಗೆ, ನಿಖಿಲ್ ಕುಮಾರಸ್ವಾಮಿಗೆ.